ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಲಾಗ್ನ ನಾನು ಚಾ ಜೊತೆಗೆ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಈಗ ಮಸ್ತ್ ಅನ್ನಂಗೆ ಬಿಸಿ ಬಿಸಿ ಚಹಾ ಕುಡಿದು ಈ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಈ ಚಾನ ಸಾಹೇಬ್ರಿಗೆ ಒಯ್ಯಾಗತ್ತಿದೆ ನೀರು ಮತ್ತು ಚಾನ. ಈಗ ನಾನು masaladosa ಮಾಡೋಕೆ ಚಟ್ನಿನ ರೆಡಿ ಮಾಡ್ಕೋಬೇಕಲ್ರಿ. ಹಾಗಾಗಿ ಫಸ್ಟನ ಮೆಣಸಿನ್ಕಾಯಿ ನೆನೆಸಿಡಾಕತ್ತಿದ್ದೆ. ಒಂದು ಇಪ್ಪತ್ತು ನಿಮಿಷ ನೆನಿಬೇಕಾಗಿತ್ತು ರೀ. ಹಾಗಾಗಿ ಇದನ್ನು ನೆನೆಯಾಕಿಟ್ಟು ಈಗ ನೆಕ್ಸ್ಟ್ ಬೇರೆ ಕೆಲಸ ಮಾಡ್ಕೊಳ್ಳೋಣಂತ. ಇವತ್ತು ದೋಸೆ ಮಾಡತ್ತಿದ್ನಲ್ರಿ, ಹಾಗಾಗಿ ಅದಕ್ಕೆ ಚಟ್ನಿನ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೋಬೇಕಂತಂದು ಈಗ ಚಟ್ನಿಗೆ ಕಾಯಿ ಹೊಡ್ಕೊಂಡು ಇಲ್ಲಿ ಕೊಬ್ಬರಿನ ಸುಲ್ಕೊಳತ್ತೀನಿ ನೋಡ್ರಿ. ಈಗ ಕೊಬ್ಬರಿನ ತಗೊಂಡು ಈಗ ಇವತ್ತು ಚಟ್ನಿನ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣಂತ. ಅಂದ್ರೆ ದೋಸೆಗೆ ಒಂದೇ ಥರ ಚಟ್ನಿ ತಿಂದು ತಿಂದು ಬೇಸರ ಆಗಿರ್ತೈತಲ್ರಿ, ಅದಕ್ಕೆ ಚಟ್ನಿನ ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಇದು ಕಾಯಿ ನೋಡ್ರಿ ಎಷ್ಟು ದಪ್ಪ ಐತಿ, ಭಾಳ ದಪ್ಪ ಇತ್ತು. ಅದಕ್ಕೆ ಈ ಕಾಯಿನ ಎಷ್ಟು ದಪ್ಪ ಐತಿ ನೋಡ್ರಿ ಅಂತಂದು ತೋರ್ಸಾಕತ್ತಿದ್ ನೋಡ್ರಿ, ಭಾಳ ದಪ್ಪ ಇತ್ತು ಕಾಯಿ. ಆಮೇಲೆ ಹೆಚ್ಚು ಮುಂದೆ ಟೇಸ್ಟ್ ಏನರ ಡಿಫ್ರೆಂಟ್ ಐತೇನ ಅಂತಂದು ಒಂದು ಸ್ವಲ್ಪ ನಾನು ತಿಂದು ಟೇಸ್ಟೂ ಮಾಡಿ ನೋಡಿದೆ. ಏನು ಟೇಸ್ಟ್ ಏನು ಡಿಫ್ರೆಂಟ್ ಏನು ಇರಲಿಲ್ಲ ರೀ, ಸ್ವಲ್ಪ ಸಪ್ಪು ಅನ್ನಿಸ್ತು ಬಿಟ್ರೆ ಹಾಗೇನು ಇದಾಗಿರಲಿಲ್ಲ. ಈ ಬ್ಯಾಸ್ಗೆಗೆ ಕಾಯಿ ಒಂದು ಇದಾಗ್ಬಿಟ್ಟಿರ್ತಾವಲ್ರಿ, ಒಂಥರ ಟೇಸ್ಟ್ ಬೇರೆನೇ ಇರ್ತೈತಿ. ಹಂಗೇನ್ರ ಆಗೈತನ ಅಂತಂದು ನೋಡಿದೆ, ಏನಾಗಿರಲಿಲ್ಲ. ಈಗ ಒಂದು ಸ್ವಲ್ಪ ಶೇಂಗಾದ ಕಾಳು ಖಾಲಿಯಾಗಿದ್ವು, ಚಟ್ನಿಗೂ ಬೇಕಾಗಿತ್ತು. ಹಂಗೆ ಹುರಿದಿದ್ದ ಕಾಳುನು ಖಾಲಿಯಾಗಿದ್ವು ರೀ. ಸ್ಟೋರ್ ಮಾಡಿ ಇಟ್ಕೋಬೇಕಂತಂದು ಶೇಂಗಾನು ಹುರಿದು ಇಟ್ಕೊಂಡು ನೋಡ್ರಿ. ಈಗ ಈಗ ಶೇಂಗಾ ಹುರಿದು ಇವನ್ನ ಆರಾಕಿಟ್ಬಿಡೋನು. ಹಿಂಗೆ ಆರುವು ನೆನೆಸುವು ಏನರ ಇರ್ತಾವಲ್ರಿ, ಅವನ್ನ ಮೊದ್ಲನ ಮಾಡ್ಕೊಂಬಿಟ್ಟಿರ್ತೀನಿ. ಈಗ ಚಟ್ನಿ ಮಾಡತ್ತೀನಿ ನೋಡ್ರಿ. ಇದು ಅಷ್ಟು ಕೊಬ್ಬರಿ ಹಾಕ್ಕೊಂಡು ಒಂದು ಬೌಲ್ ಆಗುವಷ್ಟು ಶೇಂಗಾ, ಒಂದು ಬೌಲ್ ಆಗುವಷ್ಟು ಪುಟಾಣಿ, ಆಮೇಲೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದೆರಡು ಗಡ್ಡಿ ಬೆಳ್ಳುಳ್ಳಿ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ ನೋಡ್ರಿ. ಜೀರಿಗೆ ಹಾಕ್ಕೊಂಡು ಈಗ ಇದಕ್ಕೆ ಉಪ್ಪು ಹಾಕ್ಕೊಂಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ ನಾನು. ಆಮೇಲೆ ಮೇಲೆ ಒಂದು ಸ್ವಲ್ಪ ನಾನು ಸಕ್ಕರೆನ ಹಾಕ್ಕೊಂಡಿರ್ತೀನಿ. ಇಲ್ಲಿ ನೀವು ಸಕ್ಕರೆ ಬೇಡ ಅಂತಂದ್ರೆ ನೀವು ಸ್ಕಿಪ್ ಮಾಡ್ಕೋಬೋದು. ಈಗ ಇದನ್ನ ಚೆಂದಾಗ ರುಬ್ಕೊಂಬಿಟ್ರೆ ಚಟ್ನಿ ರೆಡಿ ಆಗುತ್ತೆ ನೋಡ್ರಿ. ಈಗ ಒಗ್ಗರಣೆ ಹಾಕೋದ್ರಾಗ ಸ್ವಲ್ಪ ವ್ಯತ್ಯಾಸ ಮಾಡ್ಕೊಳನ್ರಿ. ಏನಂತಂದ್ರೆ ನಾವು ಯೂಸ್ವಲಿ ಕರಿಬೇವು ಕೊತ್ತಂಬರಿ ಹಾಕಿ ಮಾಡ್ಕೊಂಡಿರ್ತೀವಿ. ಇವತ್ತೇನಪ್ಪ ಅಂದ್ರೆ ಒಂದು ಸ್ವಲ್ಪ ಸಣ್ಣಗೆ ಹೆಚ್ಚಿದ್ದ ಉಳ್ಳಾಗಡ್ಡೆ ಹಾಕತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಅಗದಿ ಸಣ್ಣಗೆ ಹೆಚ್ಕೊಂಡಿರ್ಬೇಕ್ರಿ, ಭಾಳ ದೊಡ್ಡ ದೊಡ್ಡ ಇದ್ರೆ ಚಲೋ ಅನ್ಸಂಗಿಲ್ಲ. ಈ ಥರ ಸಣ್ಣಗೆ ಹೆಚ್ಕೊಂಡು ಈಗ ಒಗ್ಗರಣೆ ಹಾಕ್ಕೊಳೋಣಂತ. ನನ್ನ ಫೋನ್ ಒಂದು ಪ್ರಾಬ್ಲಮ್ ಆಗೈತೆ ರೀ, ಅರ್ಧಂಬರ್ಧ ವೀಡಿಯೋ ಆಗೈತೆ ನೋಡ್ರಿ. ಇದು ಅಷ್ಟು ಈಗ ಒಗ್ಗರಣೆ ಹಾಕ್ಕೊಳತ್ತೀನಲ್ಲ, ಸಾಸ್ವೆ, ಜೀರಿಗೆ, ಆಮೇಲೆ ಇದು ಚಟಪಟ ಅಂದಿಂದ ಉಳ್ಳಾಗಡ್ಡಿ ಹಾಕೋದ ವಿಡಿಯೋನ ಆಗಿಲ್ಲ, ಯಾಕೋ ಸ್ಟಾಪ್ ಆಗಿತ್ತು, ಏನೋ ಪ್ರಾಬ್ಲಮ್ ಆಗೈತಿ, ಹೊಳ್ಳಮಳ್ಳ ಹಿಂಗಾಗತ್ತದ ನೋಡ್ರಿ ಇದು. ಇದನ್ನು ಒಗ್ಗರ್ಣಿಗೆ ಏನೇನೆಲ್ಲ ಹಾಕಿದೆ ಅಂತಂದು ನೋಡಿದ್ರಲ್ಲ, ಸಾಸ್ವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಹಾಕ್ಕೊಂಡು ಆಮೇಲೆ ಸಣ್ಣಗೆ ಹೆಚ್ಚಿದ್ದ ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ. ಭಾಳೊತ್ತನ ನಾವು ನಾಷ್ಟ ಗಿಷ್ಟ ಮಾಡೋಕೆ ಫ್ರೈ ಮಾಡ್ತೀವಲ್ಲ, ಆ ಥರ ಮಾಡ್ಕೋಬಾರ್ದು. ಒಂದು ಸ್ವಲ್ಪ ಅಂದ್ರೆ ಕರುಮ್ ಕುರುಮ್ ಅನ್ ಅಂತಿರ್ಬೇಕ್ರಿ ಅದು ಉಳ್ಳಾಗಡ್ಡಿ. ಆ ಥರ ನೀವು ಫ್ರೈ ಮಾಡಿಕೊಂಡು ಈಗ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಅದನ್ನು ಚಟ್ನಿ ಹಾಕ್ಕೊಂಡು ಕಲಸ್ಕೊಂಡು ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ಗಟ್ಟಿಗೆ ಬೇಕು ಆ ಹದಕ್ಕೆ ರೆಡಿ ಮಾಡ್ಕೊಂಬಿಟ್ರೆ ಮಸ್ತ್ ಅನ್ನಂಗೆ ಡಿಫ್ರೆಂಟಾಗಿ ದೋಸೆಗೆ ಚಟ್ನಿ ರೆಡಿ ಆಗತ್ತೆ ರೀ. ಈಗ ನಾನು masaladosa ಮಾಡೋಕೆ ಚಟ್ನಿ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ಈಗ ನಾನು ಮೆಣಸಿನ್ಕಾಯಿನ ನೆನೆಸಿಟ್ಟಿದ್ನಲ್ಲ, ಆ ಮೆಣಸಿನ್ಕಾಯಿನ ಹಾಕ್ಕೊಂಡು ಈಗ ಒಂದು ಸ್ವಲ್ಪ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಒಂದು ಸ್ವಲ್ಪ ಪುಟಾಣಿ ಹಾಕ್ಕೊಂಡು ಆಮೇಲೆ ಮೇಲೆ ಒಂದು ಸ್ವಲ್ಪ ನಾನು ನಿಂಬೆ ರಸನ ಹಾಕ್ಕೊಳತ್ತೀನಿ. ಇದಕ್ಕೆ ಕರಿಬೇವು, ಕೊತ್ತಂಬರಿ, ಟೊಮ್ಯಾಟೊ, ಬೆಲ್ಲ ಗಿಲ್ಲ ಏನೂ ಹಾಕ್ಕೊಳಂಗಿಲ್ಲ ನೋಡ್ರಿ. ಇದಿಷ್ಟು ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡಬೇಕು, ಭಾರಿ ನುಣ್ಣಗೆ ರುಬ್ಕೋಬೇಕ್ರಿ ಇದನ್ನು, ಅಂದ್ರೆ ಭಾರಿ ರುಚಿ ಆಗುತ್ತೆ. ಈ ಹೋಟೆಲ್ ಸ್ಟೈಲ್ masaladosa ಮಾಡ್ತಾರಲ್ರಿ, ಆ ಥರ ಮಸಾಲೆ ದೋಸೆನ ನಾನು ಮಾಡಾಕತ್ತಿದ್ದೆ. ಆ ಚಟ್ನಿ ಪುಡಿ ಉದುರಿಸಿ ಕೊಟ್ಟು ಕೊಟ್ಟು ಹುಡುಗರಿಗೂ ಬೇಸರ ಆಗಿರ್ತೈತಲ್ರಿ, ಹಾಗಾಗಿ ಈಗ ಅದನ್ನು ರೆಡಿ ಮಾಡಿ ಇಟ್ಕೊಂಡು ನಾನಿಲ್ಲೇ ಇವನ್ನ ಶೇಂಗಾ ಬೀಜನ ನಾನು ಮತ್ತು ಸಿಪ್ಪಿ ಎಲ್ಲ ತೆಗೆದು ಸ್ಟೋರ್ ಮಾಡಿ ಇಟ್ಕೊಳಕತ್ತೀನಿ ನೋಡ್ರಿ. ಈಗ ಹಿಟ್ಟನ್ನ ನೋಡೋಣಂತ, ಇದು ಡಬಲ್ ಆಗಿತ್ತು, ನಾನು ಸ್ವಲ್ಪ ದೊಡ್ಡ ದಬರಿಗೆನ ತೆಗೆದಿರ್ತೀನಿ ರೀ. ಬ್ಯಾಸ್ಗೆಲ್ಲ ಉಕ್ಕಿ ಮತ್ತು ಕೆಳಗೆ ಚೆಲ್ಲಿದ್ರೆ ಡಬಲ್ ಡಬಲ್ ಕೆಲಸ ಹತ್ತೋದು ಬೇಡ ಅಂತಂದು ಈಗ ನೋಡ್ರಿ ನಾನು ದೋಸೆ ಹಿಟ್ಟನ್ನ ಚಂದಾಗ ಕಲಸ್ಕೊಂಡು ಈಗ ಸ್ವಲ್ಪ ಸಣ್ಣ ದಬರಿಗೆ ಸಪ್ಪನ ಹಿಟ್ಟು ಬೇರೆನ ತೆಗೆದಿಟ್ಟಿರ್ತೀನಿ. ಅಂದ್ರೆ ಉಪ್ಪು ಸೋಡಾ ಪುಡಿ ಹಾಕ್ಲಾರ್ದ ಹಿಟ್ಟನ್ನ ನಾನು ತೆಗೆದಿರ್ತೀನಿ. ಮತ್ತು ಇನ್ನೊಂದು ಸತಿಗೆ ಪಡ್ಡರ ಏನಾರ ಮಾಡ್ಕೊಳಕ್ಕೆ ಬರುತ್ತೆ ಅಂತಂದು ಹಿಂಗೆ ತೆಗೆದಿಟ್ಟಿರ್ತೀನಿ ನೋಡ್ರಿ. ಸೋಡಾ ಪುಡಿ ಹಾಕಿದ್ದಾದ್ರೆ ಸ್ವಲ್ಪ ಲಘುನ ಹುಳಿ ಬಂದ್ಬಿಡ್ತೈತಿ. ಸಪ್ಪನ ಹಿಟ್ಟ ತೆಗೆದಿಟ್ರೆ ಮಾಡಿದ ದಿವಸ ಹೆಂಗಿರುತ್ತೆ ಹಂಗೆ ಇರ್ತೈತೆ ನೋಡ್ರಿ. ಈಗ ಇದನ್ನು ಹಿಟ್ಟನ್ನ ತೆಗೆದು ಫ್ರಿಜ್ನಾಗ ಇಡಾತೀನಿ. ಆಗಿಂದಾಗ ಇಟ್ಟುಬಿಟ್ಟಿರ್ತೀನಿ ರೀ ನಾನು, ಹೊರಗಿಟ್ಟು ಮತ್ತೊಂದು ಸ್ವಲ್ಪ ಉಪ್ಪಿ ಮತ್ತು ಅಲ್ಲೆಲ್ಲನೂ ಚೆಲ್ಲಿ ಬಿಡ್ತೈತಿ. ಹಾಗಾಗಿ ಈಗ ಈ ಹಿಟ್ಟನ್ನ ದೋಸೆ ಹಾಕಕ್ಕೆ ರೆಡಿ ಮಾಡ್ಕೊಳತ್ತೀನಿ ನೋಡ್ರಿ. ಇದಕ್ಕೆ ಉಪ್ಪು ಮತ್ತು ಒಂದು ಸ್ವಲ್ಪ ನಾನು ಸೋಡಾ ಪುಡಿ ಹಾಕ್ಕೊಂಡಿರ್ತೀನಿ. ಕೆಲವೊಬ್ಬರು ಸೋಡಾ ಪುಡಿ ಹಾಕಂಗಿಲ್ಲ, ಯಾಕೆ ಹಾಕ್ತೀರಿ ಅಂತಂದು ಭಾಳ ಹಳೆ ವಿಡಿಯೋದಾಗ ನಂಗೆ ಕಮೆಂಟ್ ಬಂದಿದ್ವು. ನಾವು ಕಾಯಂ ಹಾಕ್ಕೊಂತ ಬಂದೀವ್ರಿಪ್ಪ, ಹಾಕಿರ್ತೀನಿ, ಹಾಕ್ಬಾರ್ದು ಅನ್ನೋದು ನನಗೆ ಗೊತ್ತೂ ಇದ್ದಿದ್ದಿಲ್ಲ. ಯಾರ್ಯಾರೆಲ್ಲ ಹಾಕ್ತೀರಿ ಹಾಕಂಗಿಲ್ಲ ನನಗೆ ಕಮೆಂಟ್ ಮಾಡಿರಿ. ಈಗ ನೋಡಿರಿ, ಫಸ್ಟು ನಾವು ದೋಸೆ ಮಾಡೋ ಮುಂದೆ ಹೊಸ ಹಿಟ್ಟು ಏನು ಇರ್ತೈತಲ್ರಿ, ಆ ಹಿಟ್ಟಿನ್ಯಾಗ ಫಸ್ಟು ಒಂದು ಸಣ್ಣ ದೋಸೆ ಮಾಡಿ ತೆಗಿತೇವಿ. ನಮ್ಮ ಅವ್ವಾರೆಲ್ಲ ಹಿಂಗೆ ಮಾಡ್ತಿದ್ದರು. ಇದನ್ನು ನಮ್ಮ ಸಣ್ಣ ಹುಡುಗರಿಗೆಲ್ಲ ಇರ್ತೀವಲ್ರಿ, ನಮಗೆಲ್ಲ ಇಳಿದು ಮ್ಯಾಳ್ಗೆ ಮೇಲೆ ಒಗಿತಿದ್ರು. ನಾನೇನು ಹಿಂಗೇನು ಇಳಿದು ಪಳೆದು ಹೋಗಿದ್ದಿಲ್ಲ. ಆದ್ರೆ ಆ ಸಣ್ಣ ದೋಸೆ ಮಾಡಿ ಫಸ್ಟ್ನೇ ಹಂಚಿನಾಗ ಆ ಸಣ್ಣ ದೋಸೆ ಮಾಡಿ ತೆಗೆದು ರೂ ತೆಗೆದಿಡೋದು ರೂಢಿ ನನಗೂ ಐತೆ ನೋಡ್ರಿ. ಹಾಗಾಗಿ ತೆಗೆದಿಟ್ಟು ಈಗ ದೋಸೆ ಮಾಡ್ಕೊಳತ್ತೀನಿ ನೋಡ್ರಿ.
ದೋಸೆ ಮಾಡಿಕೊಂಡು ಈಗ ಎಲ್ಲಾರ್ಗೂ ಹಾಕ್ಕೊಡ್ಬೇಕ್ರಿ. ಈ ದೋಸೆ ಹಾಕೋದಿದ್ದಾಗಂತೂ ಎಲ್ಲಾರ್ಗೂ ಬಿಸಿ ಬಿಸಿ ದೋಸೆನ ಬೇಕಾಗಿರ್ತವ್ರಿ, ಎಲ್ಲಾರ್ಗೂ ದೋಸೆ ಹಾಕ್ಕೊಡ್ಬೇಕು. ಅದ್ರಾಗ ಮತ್ತೆ ಇವತ್ತು ನಾನು masaladosa ಒಂದು ಮಾಡಿದ್ದೆಲ್ರಿ. ಇವು ಎರಡು ದೋಸೆ ಹಾಕ್ಕೊಡೋದು ಮತ್ತು ಆ masaladosa ಒಂದು ಹಾಕೋದು, ಹಿಂಗೆ ಕೆಲಸ ಭಾಳ ಆಗ್ಬಿಡ್ತೈತೆ ನೋಡ್ರಿ ಹೆಣ್ಮಕ್ಳಿಗೆ ಬೆಳಗ್ಗೆ ಬೆಳಗ್ಗೆನ. ಈಗ ನೋಡ್ರಿ ಈ ದೋಸೆ ಹಾಕಿದ್ನೆಲ್ಲ, ಇದಕ್ಕೆ ಚಟ್ನಿ ಕಾಂಬಿನೇಷನ್ನ ತೋರ್ಸಾಕತ್ತೀನಿ. ಆಲೂಗಡ್ಡೆ ಪಲ್ಯ ಮಾಡೋದೇನು ನಾನು ತೋರಿಸ್ಲಿಲ್ಲ ವಿಡಿಯೋನ. ಯೂಸ್ವಲಿ ಎಲ್ಲರೂ ಮಾಮೂಲಿ ಹೆಂಗೆ ಮಾಡ್ತಾರ ನಾನು ಹಂಗೆ ಮಾಡಿದ್ದೆ. ಇನ್ ಕೇಸ್ ರೆಸಿಪಿ ಏನಾರ ಬೇಕಂದ್ರೆ ಕಮೆಂಟ್ ಮಾಡಿರಿ. ಆಮೇಲೆ ಈಗ ನೋಡ್ರಿ ಮಸಾಲೆ ದೋಸೆದ ಚಟ್ನಿ ಮಾಡಿದ್ನೆಲ್ಲ ಅದರದ್ದು ಮಾಡಾತೀನಿ ನೋಡ್ರಿ. ಈಗ ದೋಸೆನ ಹಾಕ್ಕೊಂಡು ಅದ್ರ ಮೇಲೆ ಹಿಂಗೆ ಚಟ್ನಿ ಹಾಕ್ಕೊಂಡು ಸುತ್ತಾರ್ದ ಸವರ್ಬೇಕ್ರಿ ಇದನ್ನು. ಕ ಚಂದಾಗ ಪೂರ್ತಿ ದೋಸೆಗೆಲ್ಲ ಹತ್ತೋಂಗ ಈ ಚಟ್ನಿನ ಸವರ್ಬೇಕು. ಇದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಎರಡರಿಂದ ಮೂರಷ್ಟ ಹಾಕಿದ್ದೆ. ಇದೇನು ಖಾರ ಆಗಿರಂಗಿಲ್ಲ ರೀ, ಸಣ್ಣ ಹುಡುಗರಿಗೆ ಆರಾಮ್ಸೆ ನೀವು ಕೊಡ್ಬೋದು. ಭಾರಿ ರುಚಿ ಅಂತೂ ಮಸ್ತಾಗಿತ್ತು ರೀ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ ಮಸಾಲೆ ದೋಸೆನ. ಅಂದ್ರೆ ಹೋಟೆಲ್ ಸ್ಟೈಲ್ masaladosa ಅಂದ್ರೆ ಹಿಂಗೆ ಇರ್ತೈತಿ. ಬೆಳಿಗ್ಗೆದೆಲ್ಲ ಕೆಲಸ ಮುಗಿಸಿ ಮತ್ತು ಈ ವರ್ಷದ ಮೊದಲನೇ ಮಾವಿನ ಹಣ್ಣು ನೋಡ್ರಿ ನಾವು ತಿಂತಾ ಇರೋದು ಮೊದಲನೇ ಸಲ ಈ ವರ್ಷದ್ದು. ಒಂದು ಮೂರು ಬಾಕ್ಸ್ ತರಿಸಿದ್ರು ಸಾಹೇಬ್ರು. ಅವನ್ನ ಈಗ ನೋಡಾಕತ್ತಿದ್ದೆ ನಾನು. ಬಾಕ್ಸ್ ಓಪನ್ ಮಾಡಿ ನೋಡಿದ ತಕ್ಷಣ ಸ್ವಲ್ಪ ಡಿಸಪಾಯಿಂಟ್ ಆದಂಗೆ ಆಯ್ತು. ಯಾಕಂತಂದ್ರೆ ನೋಡ್ರಿ ಇಲ್ಲಿ ಹಣ್ಣು ಹೆಂಗದಾವು, ಕಪ್ಪು ಕಪ್ಪು ಅದಾವ್ರಿ ನೋಡಾಕ. ಅದ್ರ ಒಳಗಡೆ ಭಾಳ ಚಲೋ ಇದ್ವು, ರುಚಿ ಅಂತೂ ಭಾರಿ ಮಸ್ತ್ ಇದ್ವು. ಮೇಲೆ ಕರ್ರಗದಾವಲ್ರಿ, ಒಳಗೆ ಹೆಂಗೆ ಅದಾವೋ ಏನೋ ಅನಿಸ್ತೈತಿ, ಬಟ್ ಒಳಗಡೆ ಎಲ್ಲ ಚಲೋನ ಇದ್ವು. ಮೇಲೆ ಅದೇನೋ ಹತ್ತಿದಂಗೆ ಆಗೈತಿ ಕರ್ರಂದು, ಬಟ್ ಯಾವ ಹಣ್ಣು ಕೆಟ್ಟಿದ್ದಿಲ್ಲ. ಆಮೇಲೆ ಹುಳಿನೂ ಇರಲಿಲ್ಲ, ಸಪ್ಪನೂ ಇರಲಿಲ್ಲ, ಸ್ವೀಟ ಇದ್ವು. ಭಾರಿ ಚಲೋ ಇದ್ವು ರೀ ಹಣ್ಣು ಮಾತ್ರ. ನೋಡಿದ ತಕ್ಷಣ ಸ್ವಲ್ಪ ಇದು ಅನ್ನಿಸ್ತು ನೋಡ್ರಿ. ಈಗ ನನ್ನ ಮಗಳು ಒಂದು ತೊಗೊಂಡು ಹೋಗಿದ್ಲ ಆಲ್ರೆಡಿ ತಿನ್ನಾಕ, ತೋರ್ಸಾತೀನಲ್ರಿ. ಇದೇ ಥರ ಹಣ್ಣು ಕಪ್ಪಾಗ್ಯಾವು, ಎದಕ್ಕೆ ಆಗ್ತಾವೋ ಏನೋ ಗೊತ್ತಿಲ್ಲ. ಹಿಂಗೆ ಮೇ ಬಿ ಹುಲ್ಲು ಹಾಕಿ ಇಟ್ಟಿರ್ತಾರಲ್ಲ, ಅದಕ್ಕೆ ಏನಾರ ಆಗಿರ್ಬೋದು. ಇದನ್ನೆಲ್ಲ ಮುಗಿಸಿ ನಾವು ಊರಿಗೆ ಹೊಂಟಿದ್ವಿ ನೆಕ್ಸ್ಟ್ ಡೇ. ಹಾಗಾಗಿ ನನ್ನ ಮಕ್ಕಳು ಇಬ್ಬರೂ ಇಲ್ಲೇ ರೂಮ್ನ ಯಾವ ಪರಿ ಹರ್ವಾರ ನೋಡ್ರಿ, ಬಟ್ಟೆ ನಾವ ಜೋಡಿಸ್ಕೊಂತೀವಿ ನಮ್ಮದು ಅಂತಂದು ಈ ಪರಿ ಎಲ್ಲ ಹರ್ವಿದ್ರು. ಮಳಿನೂ ಜೋರು ಬರಾಕತ್ತಿತ್ತು ರೀ ಹೊರಗಡೆ. ಹಂಗೆ
ಕೈ ಅಂದ್ರೆ ಕೈ, ಘಳಿ ಅಂದ್ರೆ ಘಳಿ.
Hi guys.
ಕನಕ ನಾ ಒಗ್ದಿದ್ದ ಹೆಂಗೆ ಬರ್ತಿ.
Hello, hello, hello.
Hello
ಏ ಬಿಡು
hello hello hello.
ನೋಡ್ರಿ ಮಳಿ ಬರಾತೈತಿ, ಮಳಿ ಬಂದು ನಿಂತನ.
ಹ್ಞೂ ನಾ
ಮಳಿ ಬರಾತೈತ್ರಿ ಜೋರ. ಇವ್ರಿಬ್ರು ನಾಳೆ ಊರಿಗೆ ಹೋಗೋ ತಯಾರಿ ನಡ್ಸಾರ. ರೂಮ್ ಹೆಂಗೆ ಮಾಡ್ಯಾರ ನೋಡ್ರಿ. ಕರೆಂಟ್ ಒಂದು ಹೋಗೈತಿ, actually
ಏಯ್ don't see.
Current ಒಂದು ಹೋಗೈತಿ. ಮಾಡಿರೋ ಆಕಾರಕ್ಕೆ ಡೋನ್ಸಿ ಅಂತ ತೋರಿಸ್ಬಾರ್ದು. ತೋರ್ಸಾತೀನಿ ನೋಡ್ರಿ ಹೆಂಗೆ ಮಾಡಿರ್ತಾರೆ ನೋಡ್ರಿ ಮನಿನ. ಅದು ಇನ್ನೂ ಇಷ್ಟು ಕರೆಕ್ಟಾಗಿ ಕಾಣಂಗಿಲ್ಲ, ತಾವು ಎಲ್ಲಿ ಕುಂದಿರ್ತಾರ ಅಲ್ಲಷ್ಟೇ ಬಿಟ್ಕೊಂಡಾರ. ಇಬ್ಬರು ಈ ನಮನಿ ಕಿತ್ತಾಡಿ ಹಾಕ್ಬಿಟ್ಟಾರೆಲ್ಲ ರೂಮ್ನ. ಅದ್ರಾಗ ಡ್ಯಾನ್ಸ್ ಮಾಡತ್ತಾನ ನೋಡ್ರಿ. ಕಿ ಬಂದ್ಲಿ ಈಗ ಈಕಿ ಒಬ್ಬಾಕಿ.
ಅಯ್ಯೋ ವರ್ಷ ಆಯ್ತು ನಿನ್ನ.
ಹ್ಞೂ ಇನ್ನು ಇದು ಎಷ್ಟೊತ್ತಿಗೆ ಕ್ಲೀನ್ ಆಗುತ್ತೆ, ಎಷ್ಟೊತ್ತಿಗೆ ಹೊಂದಿಸ್ಕೊಂತಾರ ಏನೋ ಗೊತ್ತಿಲ್ಲ, ತೋರಿಸ್ತೀನಿ. ನೋಡಿದ್ರಲ್ರಿ ಇವತ್ತಿನ ಲಾಗು ಹೆಂಗಿತ್ತು, ನಿಮಗೆಲ್ಲ ಏನೇನು ಇಷ್ಟ ಆತಂತಂದು ಹೇಳಿ ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮುಂದಿನ ವಿಡಿಯೋದಾಗ ಮತ್ತೆ ಭೇಟಿಯಾಗೋಣಂತ್ರಿ.